ಶ್ರೀ ಧೂಮಾವತಿ ಬಂಟ ದೈವಸ್ಥಾನ ಪಡಂಕುಡಿಯ ತರವಾಡು ಉದ್ಯಾವರ ಮಂಜೇಶ್ವರ ತಾರೀಕು ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಶ್ರೀ ಧೂಮಾವತಿ ಬಂಟ ದೈವಸ್ಥಾನದಲ್ಲಿ ನಡೆಯುವ ವಾರ್ಷಿಕೋತ್ಸವ ನೇಮದ ಆಮಂತ್ರಣ ಪತ್ರಿಕೆಯನ್ನು ಸಂಕ್ರಮಣದಂದು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತರವಾಡಿನ ಅಧ್ಯಕ್ಷರಾದ ಶ್ರೀ ವಿಜಯ್ ಕುಮಾರ್ ಉಳ್ಳಾಲ್ ವಹಿಸಿದ್ದರು. ಗೌರವ ಅಧ್ಯಕ್ಷರಾದ ಶ್ರೀ ವಿಶ್ವನಾಥ್ ಉಚ್ಚಿಲ್ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ಶ್ರೀ ನಾರಾಯಣ ಗುರಿಕಾರರು, ಶ್ರೀ ಮಾಧವ ಕೊಳಕೆ, ಶ್ರೀ ಪದ್ಮನಾಭ ಪೊಯ್ಯೆ, ಶ್ರೀ ರಾಘವ ಕಣೀರು ತೋಟ, ಶ್ರೀ ವಸಂತ ಉಚ್ಚಿಲ್, ಶ್ರೀ ಗಣೇಶ್ ಪಾವೂರು, ಶ್ರೀಮತಿ ಗೀತಾ, ಶ್ರೀಮತಿ ಜಯಶ್ರೀ ಕರುಣಾಕರ, ಶ್ರೀ ಸದಾಶಿವ ಮಾಡೂರು, ಶ್ರೀ ಪ್ರೀತಂ ಪಾವೂರು, ಶ್ರೀ ಕುಮಾರಿ ಕಾವ್ಯ ಅಬುದಾಬಿ, ಶ್ರೀ ಚಂದ್ರಶೇಖರ ಹೊಸಂಗಡಿ, ಕರುಣಾಕರ ಕುಂಡುಕೊಳಕೆ, ಇನ್ನೂ ಹಲವಾರು ಭಕ್ತರು ಆಮಂತ್ರಣ ಪತ್ರಿಕೆ ಬಿಡುಗಡೆ ಸಂದರ್ಭದಲ್ಲಿ ಭಾಗವಹಿಸಿದರು.